ನಮಸ್ಕಾರ, ನನ್ನ ಹೆಸರು ಬಾಲಕೃಷ್ಣ ಬರಗೂರು ಅಂತ. ನಮ್ಮ ಟಿ ಬಿ ಜಯಚಂದ್ರ ಸಾಹೇಬರಿಗೆ, ಅಂದರೆ ನಮ್ಮ ತಾಲೂಕಿನ ಶಾಸಕರಿಗೆ ನಾನೊಂದು ಮನವಿ ಮಾಡ್ತಾ ಇದ್ದೀನಿ. ಏನಪ್ಪ ಮನವಿ ಅಂತಂದರೆ, ಈಗ ಚುನಾವಣೆ ಆಗಿ M L A ಚುನಾವಣೆ ಆಗಿ ಒಂದು ಎರಡು ವರ್ಷಗಳು ಕಳೆದವು. ಎರಡು ವರ್ಷದಿಂದ ನನಗೆ ಗೊತ್ತಿರೋಂಗೆ ನಮ್ಮ ಬರಗೂರಿಗೆ ಯಾವುದೇ ರೀತಿ ಅನುದಾನ ಕೊಟ್ಟಿಲ್ಲ, ನೋಡಿಲ್ಲ. ಕೊಟ್ಟಿದ್ರು ಕೊಟ್ಟಿರ್ಬೋದನೋ, ಕಾಣದ ಕಣ್ಮರೆಯಲ್ಲಿ ಕಾಣದ ಕಣ್ಮರೆಯಲ್ಲಿ ಯಾವುದೋ ಕೆಲಸ ಆಗಿರ್ಬೋದನೋ ನಮಗಂತೂ ಗೊತ್ತಿಲ್ಲ. ನಾನು ಈಗ ಏನಪ್ಪ ಅವ್ರಿಗೆ ಮನವಿ ಮಾಡ್ಕೊತಿದ್ದೀನಿ ಅಂತಂದರೆ, ನೀವು ಬರಗೂರಿಗೆ ಬಂದು ನೋಡಿ, ಇದು ಬಿಲ್ಡಿಂಗ್ ಐತಲ್ಲ, ಈ ಬಿಲ್ಡಿಂಗ್ ಎಲ್ಲ ನೀವು ನೋಡಿದ್ರಿ, ಈ ಬಿಲ್ಡಿಂಗ್ ಎಲ್ಲ ನೀವು ನೋಡಿದ್ರಿ. ಇದು ಬಿಲ್ಡಿಂಗು ನಾವು ಹಿಂದೆ ಚಿಕ್ಕ ಹುಡುಗರಾಗಿಂದನೂ ಇಲ್ಲಿ ಆರ್ ಐಗಳು ಮತ್ತು ವಿ ಎಗಳು ಇಲ್ಲಿ ಕುತ್ಕೊಂಡು ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಅಂದರೆ ಇದು ಈಗ ಗ್ರಾಮ ಆಡಳಿತ ಅಧಿಕಾರಿಗಳ ಕಚೇರಿ. ಈಗ ಈ ಹಿಂದೆ ಈಗ ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆ ಎಲ್ಲ ಗ್ರಾಮ ಆಡಳಿತ ಕಚೇರಿಗಳು, ಆರ್ ಐಗಳು ಎಲ್ಲ ಸೇರ್ಕೊಂಡು, ಅಧಿಕಾರಿಗಳೆಲ್ಲ ಸೇರ್ಕೊಂಡು ಒಂದು ಹೋರಾಟ ಮಾಡಿದ್ರು. ನಮಗೆ ಮೂಲ ಸೌಕರ್ಯಗಳಿಲ್ಲ, ನಾವು ರಸ್ತೆಯಲ್ಲಿ ಕುತ್ಕೋಬೇಕು, ನಾವು ಮರದ ಕೆಳಗಡೆ ಕುತ್ಕೊಂಡು ಕೆಲಸ ಮಾಡಬೇಕು, ಈ ಥರ ಪರಿಸ್ಥಿತಿಲಿ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಂಥ ಜಾಗಗಳು ಎಲ್ಲ ಊರಲ್ಲೂ ಇದ್ದೇ ಇರ್ತವೆ, ಸರ್ಕಾರಿ ಜಾಗಗಳು. ಇದು ಗ್ರಾಮ ಆಡಳಿತ ಕಚೇರಿಯ ಜಾಗ. ಈಗ ಏಳೆಂಟು ವರ್ಷದಿಂದ ಇದು ಶಿಥಿಲಗೊಂಡು ಇದೆಲ್ಲ ನೋಡು ಬೀಳ ಅಂತ ಪರಿಸ್ಥಿತಿಲಿದೆ, ಬಿದ್ದೋಗಿದೆ ಅನ್ಕೊಳ್ಳಿ. ಇದು ಡೆಮಾಲಿಷಿಂಗೇನೆ ಆಲ್ಮೋಸ್ಟ್ ಅಲ್ಲಿ ಒಳಗಡೆ ಎಲ್ಲ ನೀರು ಸೋರುತ್ತೆ. ಹಾಗಾಗಿ ಈಗ ಬೇರೆ ಬಾಡಿಗೆ ಕಟ್ಟಡದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಬರಗೂರಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳು. ಈಗ ನಾನು ಟಿ ಬಿ ಜಯಚಂದ್ರ ಅವ್ರಿಗೆ ಏನು ಮನೆ ಮನವಿ ಮಾಡ್ಕೊತೀನಿ ಅಂತಂದರೆ, ಇದು ಕನ್ವರ್ಜೆಂಟಲ್ಲಾದರೂ ಆಗ್ಬೋದು, ಎನ್ ಆರ್ ಜಿ ಕನ್ವರ್ಜೆಂಟಲ್ಲಿ, ಇಲ್ಲ ನಿಮ್ಮ ಓನ್ ಫಂಡ್ಸ್ ಆದರೂ ಆಗ್ಬೋದು. ಇದಕ್ಕೇನು ಜಾಸ್ತಿ ಖರ್ಚಾಗಲ್ಲ ಈಗಿರೋ ಬಿಲ್ಡಿಂಗು. ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಆಗಲಿ ಬಿಲ್ಡಿಂಗ್ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ನೀವಾದರೂ ತಲೆ ಕೆಡ್ಸ್ಕೊಂಡು ಒಂದು ಗ್ರಾಮ ಆಡಳಿತ ಅಧಿಕಾರಿಗಳು ಕುತ್ಕೊಳ್ಳೋಕ್ಕೆ ಒಂದು ಸ್ಥಳ ಮಾಡಿಕೊಟ್ರೆ ಇಲ್ಲಿ ಇಲ್ಲಿ ಸಾರ್ವಜನಿಕರಿಗೆ ಸೇವೆ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಸೇಫಾಗಿ ಅವರು ಏನು ಕಡತಗಳಿರ್ತಾವೆ ಅವನ್ನ ಕಾಪಾಡ್ಕೊಳ್ಳೋದು ಕೂಡ ಅವ್ರ ಜವಾಬ್ದಾರಿ ಆಗಿರುತ್ತೆ. ಒಂದೇ ಕಡೆ ಇದ್ದಾಗ, ಈಗ ಬಾಡಿಗೆ ಕಟ್ಟಡದಲ್ಲಿದ್ದಾಗ ಏನಾಗುತ್ತೆ, ಅಲ್ಲೊಂದು ಅಲ್ಲೊಂದು ಬಿದ್ದು ಕಳೆದೋಗ್ಬೋದು ದಾಖಲಾತಿಗಳು. ಆದರೆ ಇವ್ರದ್ದು ಒಂದು ಸೇಫ್ ಅಂತ ಒಂದು ಬಿಲ್ಡಿಂಗ್ ಇದ್ದಾಗ ಒಂದು ಲಾಕರ್ ಥರ ಮಾಡ್ಕೊಂಡು ಗ್ರಾಮ ಆಡಳಿತ ಅಧಿಕಾರಿಗಳು ಸಾರ್ವಜನಿಕರಿಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಕಾಪಾಡ್ಕೊಳ್ಳೋ ಒಂದು ಒಂದು ಅಧಿಕಾರನೂ ಅವ್ರಿಗಿರುತ್ತೆ. ಹಾಗಾಗಿ ನಾನು ಇವತ್ತು ನಿಮಗೆ ಮನವಿ ಮಾಡಬೇಕು ಅನ್ನಿಸ್ತು, ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ನಮ್ಮ ಉದ್ದೇಶ ನಿಮ್ಮನ್ನು ಕಾಲೆಳಿಬೇಕು ಅಂತಲ್ಲ, ನಿಮ್ಮ ಗಮನಕ್ಕೆ ಬಂದಿಲ್ದಿರೋ ವಿಷಯಗಳಿಂತ ಸಾವಿರಾರು ಇರ್ತವೆ. ಹಾಗಾಗಿ ನಿಮ್ಮ ಗಮನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಎನ್ ಆರ್ I G ಕನ್ವರ್ಜೆಂಟನ್ನಾಗಲಿ ಅಥವಾ ನಿಮ್ಮ ಓನ್ ಫಂಡನ್ನಾಗಲಿ ಅಥವಾ ಬೇರೆ ಇಲಾಖೆ ಫಂಡನ್ನಾಗಲಿ ಯಾವುದೋ ಒಂದು ಹಾಕ್ಸಿ ನಮ್ಮೂರಿಗೆ ಒಂದು ಬಿಲ್ಡಿಂಗ್ ಮಾಡಿಕೊಡಿ. ನಾವಂತೂ ಇದುವರೆಗೂ ನಿಮ್ಮ ಹೆಸರಲ್ಲಿ ಬಂದಿರೋ ಅನುದಾನ ಅಂತೂ ನೋಡಿಲ್ಲ ಬರಗೂರಿಗೆ. ಇದಾದರೂ ನೋಡೋಣ ನಿಮ್ಮ ಹೆಸರಲ್ಲಿ ಬಿಲ್ಡಿಂಗ್ ಆಯಿತು ಅಂದರೆ, ಅಂದರೆ ಈ ಎರಡು ವರ್ಷದಲ್ಲಿ. ನಮಸ್ಕಾರ, ಇಷ್ಟು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ, ನಾವು ಬರಗೂರು ಗ್ರಾಮಸ್ಥರು. ಭಾಳ ವರ್ಷಗಳಿಂದ ಇದು ಶಿಥಿಲವಾಗಿದೆ ಕಚೇರಿ. ತಾವು ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ತಮ್ಮ ಇಲಾಖೆಯಿಂದ ಬಿಲ್ಡಿಂಗ್ ಮಾಡಿಕೊಡ್ಬೇಕಂತ ಸಾರ್ವಜನಿಕರ ಪರವಾಗಿ ಕೇಳ್ಕೊಂತ ಇದ್ದೀನಿ.
ನಮಸ್ಕಾರ. ನಮ್ಮ ಸನ್ಮಾನ್ಯ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದರೆ, ಇವತ್ತು ನಮ್ಮ ಗ್ರಾಮ ಆಡಳಿತ ಕಚೇರಿ ಇವತ್ತು ಈ ಒಂದು ಪರಿಸ್ಥಿತಿ ಬಂದು ನಿಂತಿದೆ. ಇವತ್ತು ಗ್ರಾಮ ಆಡಳಿತ ಅಧಿಕಾರಿಗಳು ರೈತರ ಸಮಸ್ಯೆಗಳನ್ನ, ಸಾರ್ವಜನಿಕರ ಸಮಸ್ಯೆಗಳನ್ನ ಅವರು ಮಾಡಬೇಕಾದಂಥ ಸಂದರ್ಭದಲ್ಲಿ ಮೊದಲು ನಾವು ಅವರಿಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನ ನಾವು ಒದಗಿಸಿ ಅವರಿಂದ ನಾವು ಕೆಲಸ ಕೇಳಬೇಕಾಗುತ್ತೆ. ಯಾಕೆಂದರೆ ಈಗ ಅವರು ಮೊನ್ನೆ ಎಲ್ಲ ಸ್ಟ್ರೈಕ್ ಮಾಡಿದಾಗ ನಾವು ತಾಲೂಕು ಆಫೀಸ್ ಹತ್ರ ಬಂದು ಅವರು ಏನು ಸಮಸ್ಯೆಗಳು ಅಂತಂದು ಹೇಳಿ ನಾವು ಮಾಧ್ಯಮದ ಮಾಧ್ಯಮದಿಂದ ನಾವು ಕೇಳಿದಾಗ ಅವರು ಒತ್ತಡದ ಜೀವನ, ಅಂದರೆ ಒತ್ತಡದ ಕೆಲಸ, ನಮಗೆ ಯಾವುದೇ ರೀತಿ ಒಂದು ಲ್ಯಾಪ್ಟಾಪ್ ಆಗಲಿ, ಒಂದು ಒಳ್ಳೆಯ ಮೊಬೈಲ್ ಆಗಲಿ, ಮತ್ತು ಯಾವುದೇ ಟಿ ಎ ಡಿ ಎ ಯಾವುದೇ ಸೌಲಭ್ಯಗಳಿಲ್ಲ. ಹಂಗಾಗಿ ನಮಗೆ ಒತ್ತಡ, ಕೆಲಸದ್ದು ಒತ್ತಡ ಜಾಸ್ತಿ ಇದೆ. ನಾವು ಈಗ ಬಾಡಿಗೆಯ ಒಂದು ಕಟ್ಟಡದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು ಅಂತಂದೇಳಿ ಅವರು ಹೋರಾಟವನ್ನು ಮಾಡಿದ್ದಾರೆ. ಆ ಅವರು ಹೇಳಿದಂಥ ಸಮಸ್ಯೆಗಳನ್ನ ಕೇಳಿದಾಗ ನಮಗೆ ಹೌದು ಇಷ್ಟೆಲ್ಲ ಅವ್ರಿಗೆ ಸಮಸ್ಯೆ ಇದೆ ಅಂತ ನಮಗೆ ಅನಿಸಿದೆ.
ಆ ಕಡೆ ಕಡಿಮೆ ಇದೆ, ಬಿಲ್ಡಿಂಗ್ ಏನೋ ಇದೆ.
ಆದರೆ ಸರ್ಕಾರ ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಅವರಿಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನ ಕೊಟ್ಟು ಅವರು ಮುಂದೆ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಅಡ್ಡಿ ಉಂಟಾಗದಂಗೆ ಸಾರ್ವಜನಿಕ ಕೆಲಸಗಳನ್ನ ಮಾಡೋದಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ತಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತೀವಿ. ಇವತ್ತು ಬರಗೂರು ಆರ್ಥಿಕವಾಗಿ ಮತ್ತು ಅಭಿವೃದ್ಧಿ ಹೊಂದಿರ್ತಕ್ಕಂಥ ನಮ್ಮ ಬರಗೂರು, ಈ ಬರಗೂರಿಗೆ ಈ ಒಂದು ಗ್ರಾಮಾಡಳಿತ ಕಚೇರಿ ನೂತನ ಕಟ್ಟಡ ಮಾಡಿಕೊಟ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಮಾನ್ಯ ಶಾಸಕರಲ್ಲಿ ನಾವು ಕೇಳ್ಕೊಂತ ನಾವು ಮಾಧ್ಯಮದ ಪರವಾಗಿ ಎರಡು ಮಾತನ್ನ ಆಡ್ತಾ ಇದ್ದೀವಿ. ನಮಸ್ಕಾರ.